ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಬೆಂಬಲದಿಂದಾಗಿ ಇವತ್ತು ಇನ್ನೇನು ಕೆಲವೇ ಕೆಲವು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ನಿಮ್ಮ it's me Amar updates channel ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಲಿದೆ. ಸೊ ನಿಮ್ಮ ಬೆಂಬಲ ಮೊದಲಿಂದಲೂ ಕೂಡ ಹೀಗೆ ಇದೆ ಆ್ಯಂಡ್ ಮುಂದೆ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. K A S, K P S C, K E A ಹಲವಾರು ಎಲ್ಲ ನಮ್ಮ ಸ್ಟೇಟ್ ಎಕ್ಸಾಮ್ಸ್ ರಿಲೇಟೆಡ್ ಆಗಿ ಮೊದಲಿಂದಲೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ತಿದ್ದೆ. ಆ್ಯಂಡ್ ಮುಖ್ಯವಾಗಿ ನಮ್ಮ ಕೆ ಪಿ ಎಸ್ ಸಿಯ ಪರೀಕ್ಷಾ ಅಕ್ರಮಗಳು, ಕೆ ಎ ಎಸ್ ಪರೀಕ್ಷೆಯ ಒಂದು ಏನಾಯಿತು ಅಕ್ರಮ, commercial tax inspector, P D ಒದು ಎಲ್ಲ ಪರೀಕ್ಷೆ ವಿಷಯಗಳು ಎಲ್ಲವನ್ನು ಕೂಡ ಮುಕ್ತವಾಗಿ ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ವಿಶೇಷವಾಗಿ ಹೇಳ್ತೀನಲ್ಲ, ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನ ಬಡ ಮತ್ತು ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಓದ್ತಾ ಇರುವಂಥದ್ದೇ ಕೆ ಪಿ ಎಸ್ ಸಿಯ ಪರೀಕ್ಷೆಗಳಿಗೆ. ಆದರೆ ಅವರಿಗೆ ಅದು ಯಾವುದರ ಅರಿವಿಲ್ಲ. ಯಾಕೆ ಈ ಗ್ರಾಮೀಣ ಭಾಗ ಮತ್ತು ಬಡ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅನ್ನೋದು ಅವರಿಗೆ ಅದರ ಅರಿವಿಲ್ಲ. ಆ್ಯಂಡ್ ಪರೀಕ್ಷೆ ವಿಷಯದಲ್ಲಿ ಮೊದಲಿನಿಂದಲೂ ಕೂಡ ಪಾರದರ್ಶಕತೆ ಅನ್ನೋದನ್ನ ಅವರು ನಡೆಸ್ಕೊಂಡು ಬಂದಿಲ್ಲ. ಆ್ಯಂಡ್ ಆ ವರ್ಡ್ಗೆ ಆದರೂ ಕೆ ಪಿ ಎಸ್ ಸಿ ಅವ್ರ ಹತ್ರ ಅರ್ಥನೇ ಗೊತ್ತಿಲ್ಲ. ಯಾಕೆ ಈಗ ನೋಡಿ, ಕೆಲವರು ಹೇಳ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಓದ್ಬೋದು, ಬ್ಯಾಂಕಿಂಗ್ ಓದಿ, ಯು ಪಿ ಎಸ್ ಸಿ ಓದಿ ಅಂತ. ಆದ್ರೆ ನಮ್ಮ ಭಾಗ ಹೆಂಗಿದೆ, ನಮ್ಮ ರಾಜ್ಯದಲ್ಲಿ ಕೆಲವೊಂದಿಷ್ಟು ಪ್ರದೇಶಗಳು ಹೆಂಗಿದೆ ಅಂತಂದ್ರೆ, ಲೈಕ್ ಇವಾಗ ನಾನು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ ಮತ್ತು ರಾಯಚೂರು ರಾಯಚೂರು ಕಲಬುರಗಿ ಈ ಭಾಗದಲ್ಲಿ ಆ ಮೂಲಭೂತವಾಗಿ ಪ್ರಾಥಮಿಕ ಶಿಕ್ಷಣದಲ್ಲಿ ತುಂಬಾ ಕೊರತೆ ಇರುತ್ತೆ. ಈ ಇಂಗ್ಲಿಷ್ ಬೋಧಕರೇ ಇರಲ್ಲ, ಇಂಗ್ಲಿಷ್ ಶಿಕ್ಷಕರೇ ಇರಲ್ಲ ಶಾಲೆಯಲ್ಲಿ. ಸರಿಯಾಗಿ ಇಂಗ್ಲಿಷ್ ಶಿಕ್ಷಣವನ್ನ ಅವ್ರು ಪಡೆಯೋದಕ್ಕಾಗಲ್ಲ. ಈಗ ದುಡ್ಡಿದ್ದವರು ಖಾಸಗಿ ಶಾಲೆಗಳಲ್ಲಿ ಇಂಗ್ಲಿಷ್ ಮೀಡಿಯಮಲ್ಲಿ ಓದ್ತಾರೆ, ಬಟ್ ಬಡ ಬಡ ಮಕ್ಕಳು ಕನ್ನಡ ಮಾಧ್ಯಮದಲ್ಲೇ ಕಲಿತಾರೆ. ಹಾಗಾಗಿ ಅವರಿಗೆ ಪ್ರಾಥಮಿಕವಾಗಿ ಹೊಡೆತ ಬಿದ್ದು ಬಿಡುತ್ತೆ. ಆಮೇಲೆ ಪ್ರೌಢಶಾಲೆಗೆ ಬಂದು ಪದವಿ ಮುಗಿಸೋಷ್ಟರಲ್ಲಿ ಅವರಿಗೆ ಒತ್ತಡಗಳು ಶುರುವಾಗುತ್ತೆ, ಈ ಕಡೆ ಜವಾಬ್ದಾರಿಗಳಿರುತ್ತೆ. ಹಾಗಾಗಿ ಅವರು ಭಾಷೆ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಾರೆ. ಹಂಗಾಗಿ ಯು ಪಿ ಎಸ್ ಸಿ ಮತ್ತು S S C, R R B ಅಂತ ಪರೀಕ್ಷೆಗಳಿಗೆ ಓದೋದಕ್ಕಾಗಲ್ಲ. ಹಂಗಾಗಿ ಸ್ಟೇಟ್ ಎಕ್ಸಾಮ್ಸ್ಗಳ ಕಡೆ ಗಮನ ಕೊಡ್ತಾರೆ. ಬಟ್ ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಅಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂದ್ರೆ, ಒಂದು ವರ್ಷ ನೋಟಿಫಿಕೇಶನ್ ತೆಗೆದುಕೊಂಡ್ರೆ ಇನ್ನೊಂದು ವರ್ಷ ಎಕ್ಸಾಮ್ ಮಾಡಕ್ ತೆಗೆದುಕೊಳ್ತಾರೆ, ಇನ್ನೊಂದು ವರ್ಷ ಲಿಸ್ಟ್ ಬಿಡ್ತಾರೆ, ಇನ್ನೊಂದು ವರ್ಷ ಆರ್ಡರ್ ಕಾಪಿ ಕೊಡ್ತಾರೆ. ಒಟ್ಟು ಐದೈದು ವರ್ಷ ಒಂದು ನೇಮಕಾತಿಯನ್ನು ಪೂರ್ಣಗೊಳಿಸೋಕೆ ಇವರು ತೆಗೆದುಕೊಳ್ಳೋ ಸಮಯ. ಸೊ ದಯಮಾಡಿ ನನ್ನ ಒಂದು ಮನವಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು ಕೆ ಪಿ ಎಸ್ ಅವರಲ್ಲಿ, ಇಡೀ ರಾಜ್ಯದ ಎಲ್ಲ ಆಸ್ಪಿರೆಂಟ್ಗಳ ಪರವಾಗಿ, ದಯವಿಟ್ಟು ಇನ್ನು ಮುಂದೆ ನೀವು ಪರೀಕ್ಷೆ ಮಾಡೋದಾದ್ರೆ ಒಂದು ನಿಗದಿತ ಸಮಯದಲ್ಲಿ ಮಾಡಿ. ಲಕ್ಷಾಂತರ ಜನ ಬಡ ಕುಟುಂಬದ ಮಕ್ಕಳ ಕನಸಿದೆ, ಆ ಕನಸಿಗೆ ಬೆಂಕಿ ಹಾಕಬೇಡಿ. ಈಗ already C T I, P D O, K S ಪರೀಕ್ಷೆಯಲ್ಲಿ ನೀವು ಮಾಡಿರುವಂತ ಆ ಹೊಲಸು ಕೆಲಸದಿಂದ ಎಷ್ಟೋ ಜನರ ಕನಸು ಈಗ ಆಲ್ರೆಡಿ ನುಚ್ಚುನೂರಾಗಿದೆ. ಆ್ಯಂಡ್ ಅಗೇನ್ ಮತ್ತೆ ಒಂದಿಷ್ಟು ಜನ ಕಾಲಿಡ್ತಿದ್ದಾರೆ. ಈಗ ಈಗ ತಾನೇ ಸ್ಪರ್ಧಾತ್ಮಕ ಪ್ರಪಂಚಕ್ಕೆ ಪದವಿ ಮುಗಿಸಿ ಓದೋದಕ್ಕೆ ಬರ್ತಾ ಇರ್ತಾರೆ, ಅಂಥವ್ರ ಕನಸನ್ನು ಕೂಡ ಕೊಲ್ಲಬೇಡಿ. ಆ್ಯಂಡ್ ನಾನೇ ಸ್ವತಃ ಎಷ್ಟೋ ಜನರ ಅನುಭವದಲ್ಲಿ ಕೇಳಿದ್ದೀನಿ, ಕೆ ಎ ಎಸ್ ಇಂಟರ್ವ್ಯೂವರೆಗೂ ಹೋಗಿರ್ತಾರೆ, ಅಷ್ಟು ಪ್ರತಿಭಾನ್ವಿತರಿರ್ತಾರೆ. ಹಣ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಅವರು ಆ ಕನಸು, ಅವ್ರು ಏನು ಗುರಿ ಇರುತ್ತೆ ಅದನ್ನು ಕಳ್ಕೊಳ್ತಾರೆ. ಸೊ ಅದು ಆಗಬಾರ್ದು. ಮುಂದಿನ ದಿನಗಳಲ್ಲಿ ನಾನು ಹೇಳುವಂಥದ್ದು ಇಷ್ಟೇ, ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಪಂಚಕ್ಕೆ ಕಾಲಿಟ್ಟಿದ್ದೀರಿ ಅಂದ್ರೆ ಪ್ರಶ್ನೆ ಮಾಡುವಂಥದ್ದು, ಹೋರಾಟ ಮಾಡುವಂಥದ್ದು ಗುಣಗಳನ್ನ ಬೆಳೆಸ್ಕೊಳ್ಬೇಕು. ನಮಗೆ ಯಾಕೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವ ಬದಲಾವಣೆಗಳು ಕೂಡ ಇವರು ಮಾಡಲ್ಲ. ಜಸ್ಟ್ ಕೆ ಇ ಎ ರೀತಿ ಒಂದು ಫಿಫ್ತ್ ಆಪ್ಷನ್ ಅನ್ನ ಮಾಡಿ ಅಂತ ಏನೋ ರಿಕ್ವೆಸ್ಟ್ ಬಂದಿತ್ತಂತೆ ಮೊನ್ನೆ ಸಭೆಯಲ್ಲಿ. ಸೊ ಅದನ್ನು ಕೂಡ K K P S C ಅಧ್ಯಕ್ಷರು ಮಾಡೋದಕ್ಕೆ ಒಪ್ತಾ ಇಲ್ಲ. ಅಂದ್ರೆ ಅವರು ಯಾವ ರೀತಿಯಾಗಿ ತಮ್ಮ ಮನಸ್ಥಿತಿಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಪರೀಕ್ಷೆ ನಡೆಸೋದಕ್ಕಿಂತ ಮುಂಚೆ ಇಂದ ಹಿಡಿದು ಪರೀಕ್ಷೆ ಆಗಿ ಅಂತಿಮ ಆಯ್ಕೆ ಪಟ್ಟಿ ಬರೋವರೆಗೂ ಬರೀ ಅಕ್ರಮದಲ್ಲೇ ಪರೀಕ್ಷೆಗಳು ತುಂಬಿರುತ್ತೆ. ಆ್ಯಂಡ್ ಇಲ್ಲಿವರೆಗೂ ಕೆ ಪಿ ಎಸ್ ಸಿ ಇತಿಹಾಸದಲ್ಲಿ ಕೋರ್ಟ್ಗೆ ಹೋಗದೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ನಡೆದ ನೇಮಕಾತಿಗಳು ಎಷ್ಟಿದೆ ಅಂತ ನೀವು ಒಂದ್ಸಲ ತೆಗೆದು ನೋಡಿದ್ರೆ ನಿಮಗೂ ಅರ್ಥ ಆಗ್ಬಿಡುತ್ತೆ. ಸೊ ಯಾಕೆ ಈ ವಿಷಯಗಳು ಎಲ್ಲ ಚರ್ಚೆ ಮಾಡ್ತಾ ಇರೋದು, ನಾನು ಮಾತಾಡ್ತಾ ಇರೋದು ಅಂದ್ರೆ ಯಾರನ್ನು ಆತಂಕಕ್ಕೆ ಒಳಗಾಗುವಂತ ಮಾಡುವಂಥದ್ದು ಅಥವಾ ಭಯಭೀತಿಗೊಳಿಸುವಂಥದ್ದಲ್ಲ. ನಿಮಗೊಂದು ಎಚ್ಚರ ಇರಲಿ. ನೀವು ಪರೀಕ್ಷೆಗೆ ಎಷ್ಟು ಪ್ರಿಪ್ರೇಷನ್ಗೆ ಎಷ್ಟು ಮಹತ್ವ ಕೊಡ್ತೀರೋ ಅಷ್ಟೇ ಇಂಥ ವಿಷಯಗಳ ಬಗ್ಗೆ ಕೂಡ ಗಮನ ಇಟ್ಟಿರಿ. ಯಾಕಂದ್ರೆ ನಿಮ್ಮ ಅಮೂಲ್ಯವಾದ ನಾಲ್ಕು ಐದು ವರ್ಷ, ಪಾಪ ಒಬ್ಬೊಬ್ರು ಕೆಲವರು ಹತ್ತು ವರ್ಷ ಓದಿರ್ತಾರೆ. ಆ ಹತ್ತು ವರ್ಷ ಸಮಯವನ್ನ ಯಾರೋ ಒಬ್ರು ಬಂದು ಹಣ ಕೊಟ್ಟು ಅಥವಾ ಇನ್ನೇನೋ ಮೂಲಕ ಅಕ್ರಮವಾಗಿ ಆಯ್ಕೆಯಾಗಿ ನಿಮ್ಮ ಒಂದು ಸಿಗ್ಬೇಕಾಗಿರೋ ಸೀಟ್ ಅಥವಾ ನಿಮಗೆ ಸಿಗ್ಬೇಕಾಗಿರೋ ಹುದ್ದೆ ಕಳೆದೋಯ್ತು ಅಂದ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಸೊ ನಿಮ್ಮ ಶ್ರಮ ಅಲ್ಲಿ ಕಂಪ್ಲೀಟ್ ಆಗಿ ಝೀರೋ ಆಗುತ್ತೆ. ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಒಂದು ಹುದ್ದೆ ಪಡೆಯೋಕ್ಕಾಗಿಲ್ಲ ಅಂತ ಸು ಸಮಾಜದಲ್ಲಿ ನಿಂದನೆಗಳು ಬರುತ್ತೆ. ಆದ್ರೆ ಸಮಾಜದಲ್ಲಿ ನಿಜವಾಗ್ಲೂ ಏನಾಗ್ತಾ ಇದೆ, ಯಾಕೆ ಹಿಂಗ್ ಆಗ್ತಾ ಇದೆ, ವ್ಯವಸ್ಥೆಯಲ್ಲಿ ಏನಿದೆ ಅನ್ನೋದು ಅವ್ರು ಯಾರಿಗೂ ಗೊತ್ತಿರಲ್ಲ. ಮತ್ತೆ ಎಷ್ಟೋ ತಂದೆ ತಾಯಿ ಮಕ್ಕಳನ್ನ ಏನಾಗಿಲ್ಲ ಅಂದ್ರೂ ಒಂದು ಯಾವ್ದಾದ್ರು ಹುದ್ದೆ ಸಿಕ್ಕರೆ ಸಾಕು ಅಂತೇಳಿ ಓದೋದಕ್ಕೆ ಸಾಲ ಸೂಲ ಮಾಡಿ ಕಾಂಪಿಟೇಟಿವ್ ಫೀಲ್ಡ್ಗೆ ಕಳಿಸ್ತಾರೆ. ಒಂದು ಪಿ ಸಿ ಹುದ್ದೆ ಸಿಕ್ಕರೆ ಸಾಕು ಅಂತ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಇವತ್ತು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಇನ್ನೂ ಪಾರ್ಟ್ ಟೈಮು ಫುಲ್ ಟೈಮ್ ಕೆಲಸ ಮಾಡ್ಕೊಂಡು ಇನ್ನೂ ಒಂದು ಕನಸು ನಮ್ ಅವ್ರದ್ದು ಜೀವಂತ ಇಟ್ಕೊಂಡಿದ್ದಾರೆ. ನಾವೇನೋ ಒಂದು ಮಾಡಬೇಕು, ನಾವೇನೋ ಒಂದು ಹುದ್ದೆ ಪಡಿಬೇಕು ಅಂತ. ಅಂಥವರ ಪ್ರಾಮಾಣಿಕ ಕನಸುಗಳು, ಪ್ರಾಮಾಣಿಕ ಪ್ರಯತ್ನಕ್ಕೆ ಕೊಳ್ಳಿ ಇಡುವಂಥ ಕೆಲಸ ಆಗಬಾರ್ದು. ಇದೊಂದೇ ನನ್ನ ರಿಕ್ವೆಸ್ಟು. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಕೆ ಪಿ ಎಸ್ ಸಿಯಿಂದ ಈ ಬಾರಿ ಅತಿ ಹೆಚ್ಚು ಹುದ್ದೆಗಳ ನೋಟಿಫಿಕೇಶನ್ ಆಗೋದಿದೆ. ಎಸ್ ಡಿ ಎಫ್ ಡಿ ಇದೆ, ಬೇರೆ ಬೇರೆ ಹುದ್ದೆಗಳಿದೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇದೆ, ಹಲವಾರು ಹುದ್ದೆಗಳಿದೆ. ಸೊ ಹಾಗಾಗಿ ಲಕ್ಷಾಂತರ ಜನ ಈಗ ವೇಟ್ ಮಾಡ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಅವರೆಲ್ಲರ ಕನಸು ಜೀವಂತ ಇರಬೇಕು, ಪ್ರಾಮಾಣಿಕವಾಗಿ ಪರೀಕ್ಷೆ ಆಗಬೇಕು, ಅಟ್ಲೀಸ್ಟ್ ಅವ್ರು ಪಟ್ಟ ಪರಿಶ್ರಮಕ್ಕೆ ಒಂದು ಬೆಲೆ ಸಿಗಬೇಕು ಅನ್ನುವಂಥದ್ದು ನನ್ನ ಒಂದು ಮನವಿ ಆ್ಯಂಡ್ ನನ್ನ ಒಂದು ಆಸೆ. ಯಾಕೆ ಅಂತಂದ್ರೆ ಈ ಕಾಂಪಿಟೇಟಿವ್ ಫೀಲ್ಡ್ ಅಷ್ಟು ಸುಲಭದ್ದಲ್ಲ. ಅನುಭವಿಸಿದವರಿಗೆ ಗೊತ್ತು ಎಷ್ಟು ಕಷ್ಟ ಇದೆ, ಒಳಗಡೆ ಬಂದ ಮೇಲೆ ಎಷ್ಟು ನೋವಿದೆ, ಎಷ್ಟು ಹತಾಶೆಗಳಾಗುತ್ತೆ, ಫೇಲ್ಯೂರ್ಸ್ ಎಷ್ಟಿದೆ. ಸೊ ಅದೆಲ್ಲ ಆದಮೇಲೆ ಒಂದು ಸಕ್ಸಸ್ ಪಡೆಯೋದಕ್ಕೆ ಎಷ್ಟು ಕಷ್ಟಪಡಬೇಕಾಗುತ್ತೆ ಅಂತ. ಹಾಗಾಗಿ ಅವರ ಕನಸುಗಳಿಗೆ ಕೊಳ್ಳಿ ಇಡದಂತೆ ಕೆ ಪಿ ಎಸ್ ಸಿ ಚೆನ್ನಾಗಿ ಪರೀಕ್ಷೆಯನ್ನು ಮಾಡಬೇಕು. ಆ್ಯಂಡ್ ಕೆ ಪಿ ಎಸ್ ಸಿಯ ಕಾರ್ಯದರ್ಶಿಗಳು, ಈ ಹಿಂದಿನ ಲತಾ ಕುಮಾರಿ ಮೇಡಮ್ ಆಗಿರ್ಬೋದು, ಕಿಶೋರ್ ಸುರಳ್ಕರ್ ಸರ್ ಆಗಿರ್ಬೋದು, ಅವರೆಲ್ಲ ಇದ್ದಾಗ ಒಂದು ರೀತಿ ಬದಲಾವಣೆ ಹೊಸ ದಿಶೆಯನ್ನ ಬರೆಯೋದಕ್ಕೆ ಹೊರಟಿದ್ರು. ಬಟ್ ಅಗೇನ್ ಈ ಭ್ರಷ್ಟ ವ್ಯವಸ್ಥೆಗೆ ಅವರನ್ನ ಕೂಡ ಸೋಲಿಸುವಂತ ಕೆಲಸ ಆಯಿತು. ಸೊ ಹಾಗಾಗಿ ಮುಂದೆ ಬರುವಂತ ನೇಮಕಾತಿಗಳಲ್ಲಾದರೂ ಪ್ರಾಮಾಣಿಕತೆ ಅನ್ನೋದು ಉಳಿದುಕೊಳ್ಳಿ. ಈ ನೋಟಿಫಿಕೇಶನ್, ಈಗ ಅಪ್ಕಮಿಂಗ್ ಆಗೋ ನೋಟಿಫಿಕೇಶನ್ ಏನಾದರೂ ಪ್ರಾಮಾಣಿಕವಾಗಿ ಪರೀಕ್ಷೆ ಆಗಲಿಲ್ಲ, ಚೆನ್ನಾಗಿ ನಡೀಲಿಲ್ಲ ಅಂದ್ರೆ ಮುಂದೆ ಯಾರು ಈ ಸ್ಟೇಟ್ ಎಕ್ಸಾಮ್ಸ್ಗೆ ತಯಾರಿ ಮಾಡೋದಕ್ಕೆ ಹೋಗೋದೇ ಇಲ್ಲ ಅಂತ ಪರಿಸ್ಥಿತಿ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಕಳೆದ ಒಂದು ವರ್ಷ ಸರ್ಕಾರದ ಆಟ ಆಯಿತು. ಇನ್ನು ನೆಕ್ಸ್ಟು ನಿಮ್ಮ ನೇಮಕಾತಿ ಆಯೋಗಗಳಿದ್ರೆ ಆದಷ್ಟು ಪ್ರಾಮಾಣಿಕವಾಗಿ ಪರೀಕ್ಷೆ ಆಗಿ ಎಲ್ಲರೂ ಅನ್ಕೊಂಡಿರುವಂಥ ಕನಸಿನ ಹುದ್ದೆ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಧನ್ಯವಾದಗಳು.